ನಮಸ್ಕಾರ ಸ್ನೇಹಿತರೆ, RCB ಆಟಗಾರರು ಟಿ ಟೆನ್ನಲ್ಲಿ ಆರ್ಭಟ. ಇನ್ನು Abhu Dhabi T ten Premier League ಕೂಡ ನಿನ್ನೆ ಮುಕ್ತಾಯವಾಗಿದೆ. ಬಟ್ ಈ ಒಂದು t10 ಲೀಗ್ನಲ್ಲಿ RCBಯ ದಾಂಡಿಗರು ಈಗ ಅಬ್ಬರದ ಬ್ಯಾಟಿಂಗ್ ಮೂಲಕ ಗಮನ ಸೆಳೆದಿದ್ದಾರೆ. ಹಾಗಾದರೆ RCBಯ ಆ ದಾಂಡಿಗರು ಯಾರು, ಬಟ್ ಎಷ್ಟು ರನ್ ಹೊಡೆದ್ರಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು RCB ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಮೊದಲಿಗೆ ಆ ಒಂದು ಆಟಗಾರರು ಯಾರಂತ ಕೇಳ್ತಾ ಇದ್ರೆ RCBಯ ಓಪನರ್ ಆದ ಇಂಗ್ಲೆಂಡ್ನ Phil Salt. ಇನ್ನು Abu Dhabi T ten ಲೀಗ್ನಲ್ಲಿ ಈ ಒಂದು ಸ್ಟಾರ್ ಆಟಗಾರ ಎಂಟು ಇನ್ನಿಂಗ್ಸ್ನಲ್ಲಿ ಇನ್ನೂರ ಮೂವತ್ತ ಆರು ರನ್ ಗಳಿಸಿದ್ದಾರೆ. ಇನ್ನೂರ ಮೂವತ್ತ ಎಂಟರ ಸ್ಟ್ರೈಕ್ನಲ್ಲಿ ಬ್ಯಾಟ್ ಬೀಸಿರುವ ಇವರು ಹತ್ತೊಂಬತ್ತು ಫೋರ್ ಜೊತೆಗೆ ಹತ್ತು ಸಿಕ್ಸರ್ ಅನ್ನು ಬಾರಿಸಿ ಒಂದು Abu Dhabi T ten ಲೀಗ್ನಲ್ಲಿ RCB ಆಟಗಾರ ಅಬ್ಬರದ ಬ್ಯಾಟಿಂಗ್ ಮಾಡಿದ್ದಾರೆ. ಬಟ್ ಇದೇ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೂಡ ಇವರು RCB ತಂಡಕ್ಕೆ ಎರಡು ಸಾವಿರದ ಇಪ್ಪತ್ತಾರಲ್ಲಿ ನೀಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಈ ಒಂದು ಪರ್ಫಾರ್ಮೆನ್ಸ್ RCB ತಂಡಕ್ಕೆ ಮತ್ತೊಮ್ಮೆ ಇವ್ರ ಕಡೆಯಿಂದ ಬಂತು ಅಂತಂದ್ರೆ RCB ಮತ್ತೊಮ್ಮೆ ಚಾಂಪಿಯನ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಎರಡನೇದಾಗಿ ಆ ಒಂದು ರನ್ನರ್ ಯಾರಪ್ಪ ಅಂದ್ರೆ RCBಯ Tim David. Tim David Abu Dhabi T ten ಲೀಗ್ನಲ್ಲಿ ಅಕ್ಷರಶಃ ರನ್ನ ತಾಂಡವವನ್ನ ಆಡಿದ್ದಾರೆ. ಬಟ್ ಅಪೋಸಿಟ್ ತಂಡಕ್ಕೆ ಇಲ್ಲಿ ಭಯ ಹುಟ್ಟಿಸಿದಂತರೂ ಸುಳ್ಳಲ್ಲ. ಮುನ್ನೂರ ತೊಂಬತ್ತ ಮೂರು ರನ್ ಹೊಡೆದಿರುವ ಈ ಒಂದು Tim David Abu Dhabi T ten ಲೀಗ್ನಲ್ಲಿ ಇನ್ನೂರ ಅರವತ್ತ್ ಮೂರು ಪಾಯಿಂಟ್ ಎಪ್ಪತ್ತೈದರ ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟ್ ಬೀಸಿದ್ದಾರೆ. ಬಟ್ ಅರವತ್ತೈದು ಎವರೇಜ್ ಅಂತಂದ್ರೆ ಬಿಗ್ಗೆಸ್ಟ್ ಎವರೇಜ್ ಇವ್ರದ್ದು ಇದು t10 ಲೀಗ್ನಲ್ಲಿ. ಆದರೆ ಮೂರು ಫಿಫ್ಟಿ ಕೂಡ ಇವರ ಬ್ಯಾಟ್ನಿಂದ ಬಂದಿದೆ. ಜೊತೆಗೆ ಇವರು ತೊಂಬತ್ತ ಎಂಟು ರನ್ ಮೂವತ್ತು ಬಾಲ್ಗೆ ಫೈನಲ್ ಪಂದ್ಯದಲ್ಲಿ ಹೊಡೆದಿದ್ದು ಇದು ತಮ್ಮ ತಂಡವನ್ನ ಚಾಂಪಿಯನ್ ಮಾಡುವಲ್ಲಿ ಯಶಸ್ವಿಯಾಯಿತು. ಹೀಗಾಗಿ RCB ಈಗ ಕಪ್ ಗೆದ್ದ ಮೇಲೆ ಮತ್ತೊಮ್ಮೆ Abu Dhabi T ten ಲೀಗ್ನಲ್ಲಿ Romario Shepherd, Tim David, Phil Salt ಅವರ ತಂಡ ಆಂಡಿ ಫ್ಲವರ್ ಅವರು ಕೂಡ ಇಲ್ಲಿ ಹೆಡ್ ಕೋಚ್ ಆಗಿದ್ರು. ಈಗ ಮತ್ತೊಂದು ಕಪ್ ಅನ್ನು ಈಗ RCB ಆಟಗಾರರು ಇಲ್ಲಿ ಎತ್ತಿ ಹಿಡಿದಿದ್ದಾರೆ. ಇದು ಏನಪ್ಪಾ ಅಂದ್ರೆ RCBಯ Tim david ಮತ್ತು Phil salt ಅವರ ಒಂದು ಅಬ್ಬರದ ಬ್ಯಾಟಿಂಗ್ ಮುಖಾಂತರ ಇನ್ನು RCB ತಂಡ ಮತ್ತೊಮ್ಮೆ ಚಾಂಪಿಯನ್ ಮಾಡುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಬಟ್ ಇದೇ ಪರ್ಫಾರ್ಮೆನ್ಸ್ ಅನ್ನು ಇವರು ಕೂಡ RCB ತಂಡಕ್ಕೆ ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಇಬ್ಬರು ಕೊಡ್ತಂದ್ರೆ RCB ಒಂದು ಲೆವೆಲ್ಗೆ ಹೋಗುತ್ತೆ. ಬಟ್ ಇಲ್ಲಿ ಸೆಕೆಂಡ್ ತಂಡ ಚಾಂಪಿಯನ್ ಆಗುವಲ್ಲಿ ನಮ್ಮ RCB ಯಶಸ್ವಿಯಾಗುವ ಸಾಧ್ಯತೆ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಈ ಇಬ್ಬರು ಪ್ಲೇಯರ್ ಬಗ್ಗೆ ಯಾವ ಬೆಸ್ಟ್ ಪ್ಲೇಯರ್ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.